ನನ್ನ ಮಕ್ಕಳು ಊಟನೇ ಮಾಡ್ತಿಲ್ಲ ಸರ್, ನನ್ನ ಮಗ ಊಟನೇ ಮಾಡಲ್ಲ ಸರ್, ಏನು ಮಾಡಿದ್ರು he is not eating, she is not eating. ಇವತ್ತು ನಾನು ಅದನ್ನು ಬ್ರೇಕಪ್ ಮಾಡಿ ಡೀಟೇಲಾಗಿ ಲೆಟರ್ ಬರ್ದಿದ್ದೀನಿ. See, this girl is now 11 months, weight 7.5 kg ಇದೆ. ಹುಟ್ಟಿದಾಗ 3.5 ಇದ್ಲು, ಸ್ವಲ್ಪ ಅಂಡರ್ ವೇಟ್ ಇದೆ ಸರ್, ಊಟನೇ ಮಾಡಲ್ಲ. ನಾವು breast feeding 7 to 8 times ತಗೋತಾಳೆ. Total breast feeding calories 500 calories. ಸ್ವಲ್ಪ ಬೌಲ್, ಒಂದು ಬೌಲ್ ರೈಸ್ ತೊಗೊಳ್ತಾಳೆ, 120 ಕ್ಯಾಲರೀಸ್. ಬೀನ್ಸ್ ಕೊಟ್ಟಿದ್ರು ನೆನ್ನೆ 12 ಕ್ಯಾಲರೀಸ್. ತೂರ್ ದಾಲ್ ಕೊಟ್ಟಿದ್ರು 50 ಕ್ಯಾಲರೀಸ್. ಕ್ವಾಂಟಿಟಿ ಬಗ್ಗೆ ಹೇಳ್ತೀನಿ ನಾನು. ಆಮೇಲೆ ಡೇಟ್ಸ್, ಎರಡು ಡೇಟ್ಸ್ ಹಾಕಿದ್ರು 120 ಕ್ಯಾಲರೀಸ್. ಓಟ್ಸ್ ಕೊಟ್ಟಿದ್ರು ಒಂದು bowl 70 calories. Totally 9,000, sorry, ಹಾಂ, 9,000, sorry, 940 calories per day ತೊಗೊಂಡಿದ್ದಾಳೆ. ಅವಳ ರಿಕ್ವೈರ್ಮೆಂಟ್ ಇರೋದು 800 to 1000 calories per day. ಈ ಏಜಲ್ಲಿ ಎಷ್ಟು? 800 to 1000. She has taken 940 calories yesterday. But ಇದು ತಿನ್ನೋದು ಮಾತ್ರ ನೋಡ್ತೀರಾ, ಬರ್ನ್ ಮಾಡ್ತಿರೋದು. ಈಗ ನನ್ನ ಕ್ಲಿನಿಕಲ್ ನನ್ನ ಕ್ಯಾಬಿನಲ್ಲಿ in the past half an ಅವರಲ್ಲಿ 150 ಕ್ಯಾಲರೀಸ್ ಬರ್ನ್ ಮಾಡಿದ್ದಾಳೆ, because she is active, running, jumping. ಅದಕ್ಕೆ ವೇಟ್ ಸ್ವಲ್ಪ ಮೈನಸ್ ಇದೆ. ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಳಲ್ಲ, ಸರ್ ಏನು ತಿನ್ನಲ್ಲ, ಏನು ತಿನ್ನಲ್ಲ, ಏನು ತಿನ್ನಲ್ಲ. It is wrong. So simple calculation ಮಾಡ್ಕೊಳ್ಳಿ. 1 ಇಯರ್ ಮಗು, 1.5 ಇಯರ್ ಮಗು, 2 ಇಯರ್ಸ್ ಮಗು ಎಷ್ಟು ಕ್ಯಾಲರಿ ಬೇಕು ಅಂತ ಡಾಕ್ಟರ್ಸ್ ಹೇಳ್ತಾರೆ, ನ್ಯೂಟ್ರಿಷನಿಸ್ಟ್ ಹೇಳ್ತಾರೆ. ಸೊ ನಿಮ್ದು ಫುಡ್ನ ನೀವು ಇವತ್ತು ನಿಮ್ಮ ಫ್ರೆಂಡ್ ಇದಾರಲ್ರಿ, ಪರ್ಸನಲ್ ಅಸಿಸ್ಟೆಂಟು, ChatGPT ಕೇಳಿ, 100 ಗ್ರಾಮ್ ರೈಸ್ ಎಷ್ಟು ಕ್ಯಾಲರಿ, 50 ಗ್ರಾಮ್ ರೈಸ್ ಎಷ್ಟು ಕ್ಯಾಲರಿ, ಟೂ ಡೇಟ್ಸ್ ಎಷ್ಟು ಕ್ಯಾಲರಿ. ಸೊ ಕ್ಯಾಲ್ಕುಲೇಟ್ ಮಾಡಿ, you match the calories with the required calories of the baby, you will get to know the breakup. ಅಲ್ಲಿ ತುಂಬ ಜಾಸ್ತಿ ಡೆಫಿಷಿಯನ್ಸಿ ಇದ್ರೆ ಡೆಫಿನೆಟ್ಲಿ ಬ್ರೆಸ್ಟ್ ಮಿಲ್ಕ್ ಸ್ವಲ್ಪ ಕಡಿಮೆ ಮಾಡ್ತಾ ಹೋಗಿ, ಫುಡ್ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ. So this is every household story. ಎಲ್ಲರ ಮನೆಯಲ್ಲೂ ಅದೇ ಕತೆ, ಊಟ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ. But we have to get into the details. ಎಷ್ಟು ಬೇಕು, ಎಷ್ಟು ಸಿಗ್ತಾ ಇದೆ, ಎಷ್ಟು ಡಿಫಿಷಿಯಂಟ್ ಇದೆ. ತೀರಾ ತೊಂದರೆ ಇರೋ ಮಕ್ಕಳಲ್ಲಿ ಏನಾದ್ರು ಐರನ್ನು, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೊಡ್ತೀವಿ, ನ್ಯೂಟ್ರಿಷನ್ ಅಸೆಸ್ಮೆಂಟ್ ಮಾಡ್ತೀವಿ, ಬ್ಲಡ್ ಟೆಸ್ಟ್ ಬೇಕಿದ್ರೆ ಮಾಡ್ತೀವಿ. ಬಟ್ ಮಮ್ಮಿ ಡ್ಯಾಡಿ, ನೀವು ನ್ಯೂಟ್ರಿಷನ್ ಚೆನ್ನಾಗಿ ತಗೊಳ್ಳಿ. ಮಕ್ಕಳು ನೋಡಿ ನೋಡಿ ನೀವು ಸುಸ್ತಾಗ್ತಿದ್ದೀರಾ. ಎಷ್ಟು ಡೇಂಜರಸ್ ಗೊತ್ತಾ ಇವಳು? ಈಗ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಸೆಟ್ಟಿಂಗ್ ಮಾಡಿದೀವಿ ನಾವು. ಒಂದ್ ಕಡೆ ಕೂರ್ತಿರ್ಲಿಲ್ಲ ಇವಳು. ಕ್ಯಾಲರಿ ಬರ್ನಿಂಗ್ ಮಷೀನ್ ಇದು. ಮತ್ತೆ ಬಿಸಾಕಿದ್ಲು ಏನೋ.